Bidar ಜಿಲ್ಲೆಯ Humnabad ತಾಲೂಕಿನ Hallikhed ಗ್ರಾಮದಲ್ಲಿ ಶ್ರೀ ಕ್ಷೇತ್ರ Seemi Naganath Jathra Mahotsava ಇದೇ ನವೆಂಬರ್ 6ರಿಂದ 13ರವರೆಗೆ ನಡೆಯಲಿದೆ. Jathra Mahotsava ಸಂಬಂಧ ಶಾಸಕ Dr. Siddu Patil ಸುದ್ದಿಗೋಷ್ಠಿಯನ್ನ ನಡೆಸಿ ಮಾಹಿತಿ ನೀಡಿದರು. ಮುಂಜಾನೆ ಮಹಾರುದ್ರಾಭಿಷೇಕ, ಸಾಯಂಕಾಲ 6 ಗಂಟೆಗೆ Deeparchane ಹಾಗೂ ರಾತ್ರಿ Dolllu ಕುಣಿತಗಳಿಂದ Pallakki Utsava ನಡೆಯಲಿದೆ. ಬೆಳಗಿನ ಜಾವ 5 ಗಂಟೆಗೆ ನಾನಾ ರೀತಿಯ ವರ್ಣರಂಜಿತ ಮದ್ದುಗುಂಡುಗಳ ಘರ್ಷಣೆಯ ಪ್ರದರ್ಶನದೊಂದಿಗೆ ಹಾಗೂ ಪರಮ ಪೂಜ್ಯ ಶುಭ್ರ ಶ್ರೀಪತಿ ಪಂಡಿತಾರಾಧ್ಯ ಶಿವಾಚಾರ್ಯರು Chikkamath Samsthana Hallikhed ದಿವ್ಯ ಸಾನ್ನಿಧ್ಯದಲ್ಲಿ ಹಾಗೂ ಸಿಡಿಮದ್ದುಗಳ ಆಕರ್ಷಣೆಯೊಂದಿಗೆ ಸರ್ವಭಕ್ತರ ಸಮೂಹದಲ್ಲಿ ಈ Rathotsava ಜರುಗಲಿದೆ.
ದೇವಸ್ಥಾನ ಈಗ ನಾವು Jathra Mahotsava ಏನ್ ಮಾಡ್ತಾ ಇಲ್ಲ. ಕಾಲಾಂತರದಿಂದ ಈ ಒಂದು ಜಾತ್ರಾ ಎಲ್ಲ ಊರ ಒಂದು ಸಮಕ್ಷದಲ್ಲಿ ನಡ್ಸ್ಕೊಂಡು ಹೋಗ್ತಾ ಇದೆ. ಈ ಒಂದು ಪೂರ್ವಭಾವಿ ಸಭೆ ಎದಕ್ಕಂತಂದ್ರೆ ತಮ್ಮ ಅನಿಸಿಕೆಗಳು ಮತ್ತು ಹೊಸದು ಏನ್ ಮಾಡ್ಬೇಕು, ಜಾತ್ರಾ ವೈಭವದಿಂದ ಆಗ್ಬೇಕು, ಬಂದಂತ ಭಕ್ತಾದಿಗಳಿಗೆ ಸೌಲಭ್ಯಗಳನ್ನು ಒದಗಿಸ್ಕೊಡ್ಬೇಕು, ಎಲ್ಲೂ ಕೂಡ ಅಹಿತಕರ ಘಟನೆ ಆಗ್ಬಾರ್ದು ಅಂತ ಈ ಒಂದು ಪೂರ್ವಭಾವಿ ಸಭೆ ನಾವು ವರ್ಷ ವರ್ಷ ಮಾಡ್ಕೊಂಡು ಹೋಗ್ತಾ ಇದ್ದೇವೆ. ಅದರಂತೆ ಎಲ್ಲರೂ ಕೂಡ ತಾವು ಭಕ್ತಾದಿಗಳು ತಮ್ಮ ಅನಿಸಿಕೆಗಳನ್ನು ಕೂಡ ವ್ಯಕ್ತಪಡಿಸಿದ್ರಿ. ಅದರಂತೆ ಈಗಾಗ್ಲೇ ಏನ್ ಯಾಕೆ ಇದ್ರೊಳಗಿಂತ ಹೊಸದೇನು ಕೂಡ ಇರಲ್ಲ, ಅದಕ್ಕೇನು ವೈಭವ ಪೂರ್ತ ಮಾಡ್ಬೋದು. ಪಾಲಕಿ ಉತ್ಸವ ಯಾವ ಟೈಮಿಗೆ ತೆಗಿಬೇಕು, ಯಾವ ದಿವಸ ಮಾಡ್ಬೇಕು, ಅದನ್ನು ಕೂಡ ಏನ್ ಈಗಿಲ್ಲ ಹಿಂದಕ್ಕೆ ಹಿಡಿದು ಮಾಡ್ಕೊಂಡು ಬಂದಿರಿ, ಅದೇ ಪ್ರಕಾರ ಮಾಡ್ಕೊಂಡು ಹೋಗ್ತೀರಿ. ಈ ವಾಲಿಬಾಲ್ ಟೂರ್ನಮೆಂಟ್ ಈಗಿಲ್ಲ, ಬಹಳ ವರ್ಷದಿಂದ ಮಾಡ್ಕೊಂಡು ಹೋಗ್ತಾ ಇದ್ರಿ, ಅವೇ ಮಾಡ್ತಾ ಇದ್ರಿ. ಮತ್ ಬೇರೆದೇನು ಈ ಜಾತ್ರಾ ಮಹೋತ್ಸವದಲ್ಲಿ ತಾವು ಮಾಡ್ಕೊಂಡು ಬರ್ತಾ ಇದ್ರಿ ಅದೇ ಇದ್ರ ಮಾಡ್ಬೋದು. ನಾವು ಏನ್ ಇದ್ರಲ್ಲಿ ಮತ್ತೆ ಹೊಸ ಅಂತಂದ್ರೆ ವೈಭವಪೂರಿತವಾಗಿ ಮಾಡ್ಬೇಕಂತ ತಾವೆಲ್ಲರೂ ಕೂಡ ಹೇಳಿದ ಹಾಗೆ.